Mysore ನಗರಾಭಿವೃದ್ಧಿ ಪ್ರಾಧಿಕಾರ ಬಡಾವಣೆಗಳಲ್ಲಿ ಒಳಚರಂಡಿ, ಕುಡಿಯುವ ನೀರು ಹಾಗೂ ಕೆರೆಯ ಅಭಿವೃದ್ಧಿ, ಮಲಿನ ನೀರು ಶುದ್ಧೀಕರಣ ಘಟಕ ಸೇರಿದಂತೆ ಮೂಲಸೌಕರ್ಯ ಕುರಿತು ಮೂಡಾ ಅಧ್ಯಕ್ಷರಾದ ಕೆ. ಮರಿಗೌಡರವರು ಇಂದು ಸ್ಥಳ ಪರಿಶೀಲನೆ ನಡೆಸಿದರು. ಮೂಡಾ ಆಯುಕ್ತರಾದ ದಿನೇಶ್ ಕುಮಾರ್ ಹಾಗೂ ಅಧಿಕಾರಿಗಳ ತಂಡದೊಂದಿಗೆ ಮೂಡಾ ವ್ಯಾಪ್ತಿಯ ಇಟಿಗೆಗೂಡು ಪೊಲೀಸ್ ಬಡಾವಣೆಯ ಕೆರೆ, ವರುಣ ಕೆರೆ, ಚಿಕ್ಕಹಳ್ಳಿಯ ಮಲಿನ ನೀರು, ವಸಂತನಗರ ವಾಟರ್ ಟ್ಯಾಂಕ್ ಹಾಗೂ ಮೂಡಾ ಕಟ್ಟಡಗಳನ್ನು ಪರಿಶೀಲನೆ ನಡೆಸಿದರು. ನಂತರ ಮಾತನಾಡಿದ ಅವರು, ಮೂಡಾ ವ್ಯಾಪ್ತಿಯಲ್ಲಿ ಬರುವ ಕಟ್ಟಡಗಳು, ಛತ್ರಗಳನ್ನು ಈಗಾಗಲೇ ಬಾಡಿಗೆಗೆ ನೀಡಲಾಗಿದೆ. ಈಗ ಹೊಸದಾಗಿ ಟೆಂಡರ್ ಕರೆದು ಪಿಡಬ್ಲ್ಯೂಡಿ ದರದಲ್ಲಿ ಬಾಡಿಗೆ ನಿಗದಿ ಮಾಡಿದರೆ ಪ್ರಾಧಿಕಾರಕ್ಕೆ ಬರುವ ಆದಾಯ 4 ಪಟ್ಟು ಹೆಚ್ಚಾಗುತ್ತದೆ ಎಂದರು. ಮೈಸೂರು ತಾಲೂಕು ಕೆ. ಸಾಲುಂಡಿಯಲ್ಲಿ ಕಲುಷಿತ ನೀರು ಸೇವಿಸಿ ಮೃತಪಟ್ಟ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಮೂಡಾ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಒಳಚರಂಡಿಗಳಿಗೆ ಸೇಫ್ಟಿ ಟ್ಯಾಂಕ್ ನಿರ್ಮಿಸಲು ಸೂಚಿಸಿದರು. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಲೇಔಟ್ನಲ್ಲಿರುವ ಕೆರೆಗಳಿಗೆ ಒಳಚರಂಡಿ ನೀರು ಹರಿದು ಬರುತ್ತಿದ್ದು, ಈ ಕೆರೆ ಮೃಗಾಲಯ ಪ್ರಾಧಿಕಾರದ ಅಧೀನದಲ್ಲಿದ್ದು, ಕೆರೆಯನ್ನು ಪ್ರಾಧಿಕಾರದ ವಶಕ್ಕೆ ತೆಗೆದುಕೊಂಡು ಅಭಿವೃದ್ಧಿಪಡಿಸಲಾಗುವುದು. ವರುಣ ಕೆರೆಗೆ ವಸಂತನಗರ, ನಾಡನಹಳ್ಳಿ, ಬಿಕೆಎಲ್ ಬಡಾವಣೆ, ಬುಗತಗಳ್ಳಿ, ಚಿಕ್ಕಹಳ್ಳಿ, ವಾಜಮಂಗಲ ಬಡಾವಣೆಗಳ ಒಳಚರಂಡಿ ನೀರು ಹರಿದು ಬರುತ್ತಿರುವುದರಿಂದ ಇದನ್ನು ತಡೆಗಟ್ಟಲು ಮಲಿನ ನೀರು ಶುದ್ಧೀಕರಣ ಘಟಕ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು. ಮೂಡಾ ವ್ಯಾಪ್ತಿಯ ಬಡಾವಣೆಗಳ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲಾಗುವುದು. ಜೂನ್ 26ರಂದು ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯಲ್ಲಿ ಪ್ರಗತಿ ಪರಿಶೀಲನೆ ಸಭೆ ನಡೆಸಲಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮೂಡಾ ವ್ಯಾಪ್ತಿಗೆ ಬರುವ ಮೂಲಭೂತ ಸಮಸ್ಯೆಗಳನ್ನು ಪರಿಹರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಮೂಡಾ ಆಯುಕ್ತರಾದ ದಿನೇಶ್ ಕುಮಾರ್, ಕಾರ್ಯದರ್ಶಿ D Shekhar, SC Dharanendrappa, AEE Yadavagiri, Prashanth, Paramesh, B Ravi, Prakash ಮತ್ತಿತರರು ಹಾಜರಿದ್ದರು.
ಲಾಲ್ಬಾಗ್ ಶಾಂತವೇರಿ ಗೋಪಾಲ್ ಇಲ್ಲ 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 ಸರ್, ನಾವೆರಡಕ್ಕಿಲ್ಲ.
ಹಿಂದೆ ಬಾ.
ಸರ್, ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಹೋಗಿ ಸರ್, ಸ್ವಲ್ಪ ಹಿಂದೆ.
ನ್ಯಾಷನಲ್ ಹೈವೇ ಅವರು ಹುಡುಕಾಡ್ತಾ ಇದ್ರು ಜಾಗ.
ಅವ್ರಿಗೆ ಏರಿಯಾ ಜಾಸ್ತಿ ಆಯ್ತು, ರೆಂಟ್ ಜಾಸ್ತಿ ಆಯ್ತು ಅಂದ್ರೆ.
ಪಾಸ್ಪೋರ್ಟ್.
12 ಕೋಟಿ 60 ಲಕ್ಷ.
ಈ STP ready ಮಾಡಿ ಎಕ್ಸ್ಕವೇಷನ್ ಮಾಡೋ ಟೈಮಲ್ಲಿ ಇಲ್ಲಿ ಪಬ್ಲಿಕ್ ಅಬ್ಜೆಕ್ಷನ್ ಮಾಡಿದ್ರು. ಅದಕ್ಕೆ ಇಲ್ಲಿ ವೆಟ್ವೆಲ್ ಕ್ರಿಯೇಟ್ ಮಾಡೋಕ್ಕೆ ವೆಟ್ವೆಲ್ ಒಂದು ಕ್ರಿಯೇಟ್ ಮಾಡೋಕ್ಕೆ ಒಂದು ರೆಡಿ ಮಾಡಿದ್ದಾರೆ.
ಅದೆಲ್ಲ ಗೊತ್ತು, ಕಾನ್ಸೆಪ್ಟ್ ಗೊತ್ತು. ಆದಷ್ಟು ಬೇಗ ಬೇಗ ಮಾಡ್ಕೊಡಿ ಸರ್.
12.60 ಕೋಟಿ.
ಆದರೂ ಕೂಡ ಮಾನ್ಯ ಮುಖ್ಯಮಂತ್ರಿಯಿಂದ ಈಗಾಗಲೇ ಕ್ಲಿಯರ್ ಆಗಬೇಕು ಅಂತೇಳಿ ನಾವು ಇದು ಎಸ್ಟಿಮೇಟ್ ಮಾಡಿ ಗೌರ್ಮೆಂಟ್ ಕಳಿಸಿದ್ವಿ. ಮತ್ತೆ ಮುಖ್ಯಮಂತ್ರಿ ಹತ್ರ ಮಾತಾಡಿ
ಮತ್ತೆ ಇದನ್ನ ಝೂ
ಕೇಳಿದ್ವಲ್ಲ, ನೀವು ಹೇಳ್ದೆ ನಾವೇ ಬಂದಿದ್ದೀವಿ, ನಿಮ್ಮ ಮನೆ ಬಾಗಿಲು ಬಂದಿದ್ದೀವಿ. ಸಮಸ್ಯೆ
ಇದು ಮೂರನೇ ಸರಿ ನಿಮ್ಗೆ ಹೇಳ್ತಾ ಇರೋದು.
ಸರ್ಕಾರದವರು CM ಹತ್ರ ಮಾತಾಡಿ 12 ಕೋಟಿ.
ಇವ್ರದೆಲ್ಲ ರಸ್ತೆಗಳು ಸ್ವಲ್ಪ
ಸರ್, ನಮ್ದು ಅದೊಂದು ರೋಡ್ ಆಗ್ಬೇಕು ಸರ್, ಮೈನ್ ರೋಡ್.
ಅದು ಹೋಗಂಗೂ ಇಲ್ಲ, ಮತ್ತೆ STPನೂ ಹಾಕಿಲ್ಲ.
ಮಾಡಿ STP ಮಾಡೋಕ್ಕಾಗಲಿ, ಇವೆಲ್ಲ ಮಾಡಿ ವ್ಯವಸ್ಥೆ ಮಾಡಿ.
STP objection ಮಾಡಿದ್ದಾರೆ ಇಲ್ಲಿ. ಅದಕ್ಕೊಂದು ವೆಟ್ವೆಲ್ ಒಂದು ರಚನೆ ಮಾಡೋಕ್ಕೆ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಬೇಗ ಆಗುತ್ತೆ, ಅಷ್ಟು ಬೇಗ ಮಾಡ್ಕೊಡಿ. ಯಾಕೆಂದ್ರೆ ಎಲ್ಲರೂ ವಯಸ್ಸಾಗಿರುತ್ತೆ, ಮತ್ತೆ ಇಲ್ಲಿ ಸಿಕ್ಕಾಪಟ್ಟೆ ಹಾರ್ಡ್ ವಾಟರ್ ಕೂಡ.
ಇಷ್ಟೆಲ್ಲ ಮಾಹಿತಿನ 26ನೇ ತಾರೀಕು KDB ಸಭೆ ಇದೆ. ಇವೆಲ್ಲ ಮಾಹಿತಿ ತಗೊಂಡು ಮುಖ್ಯಮಂತ್ರಿಗಳು ಹೇಳಿ ಅದನ್ನು ಸರ್ಕಾರ ಮಂಜೂರು ಮಾಡಿಸಿಕೆ ಅಂತ ಮಾಡ್ತಾರೆ.
Thank you sir.
ಎಲ್ಲ ಕಾಮಗಾರಿಗಳನ್ನು ಪರಿಶೀಲಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಇವೆಲ್ಲವೂ ಅತ್ಯಂತ ತ್ವರಿತವಾಗಿರ್ತಕ್ಕಂಥ ಒಂದು ಸಮಸ್ಯೆಗಳು. ಅದಕ್ಕೆ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸ್ಥಳ ಪರಿಸರ ನಾವು ಮತ್ತು ಕಮಿಷನರು, ಎಲ್ಲ ಅಧಿಕಾರಿ ಎಲ್ಲರೂ ಬಂದು ಇದನ್ನು ಕೆಲಸ ತ್ವರಿತವಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ನಾವೆಲ್ಲರೂ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ದೀವಿ. ಅದರಿಂದ ಇವೆಲ್ಲವೂ ಕೂಡ ಅತ್ಯಂತ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಬಂದಂಥ ಸಂದರ್ಭದಲ್ಲಿ ನಮಗೆ ಎಲ್ಲಿ ಕೇಸಾಲುಂಡಿ ಒಂದು ಇನ್ಸಿಡೆಂಟ್ ನಡೀತಲ್ಲ, ಅದು ಪಟ್ಟಣ ಪಂಚಾಯತಿ ಸಹ ನಿರ್ವಹಣೆ ಮಾಡದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಬ್ಬ ಸಾವನ್ನಪ್ತ. ಅದ್ರ ಹಿನ್ನೆಲೆ ನೀವೆಲ್ಲರೂ ಕೂಡ ವೆರಿ ಸೀರಿಯಸ್ ಆಗಿ ಇಲ್ಲಿ ನಿಮ್ಮ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ಬಡಾವಣೆಯಲ್ಲಿ ಕುಡಿಯೋ ನೀರಿರ್ಬೋದು ಮತ್ತು UGD ಇರ್ಬೋದು, ಇದೆಲ್ಲ ಸಮಸ್ಯೆಗಳೆಲ್ಲ ಬಗೆಹರಿಸ್ತಕ್ಕಂಥ ಹೇಳಿ ನೀವೆಲ್ಲರೂ ಕೂಡ ಕಾರ್ಯಪ್ರವೃತ್ತವಾಗುವಂತ ಹೇಳ್ತಕ್ಕಂಥ ಹಿನ್ನೆಲೆ ನಾವೆಲ್ಲರೂ ಕೂಡ ಈ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. 26ನೇ ತಾರೀಕು ಮುಖ್ಯಮಂತ್ರಿಗಳು ಈ ಜಿಲ್ಲೆಯಲ್ಲಿ KDB meeting ಕರೆದಿದ್ದಾರೆ. ಅಷ್ಟರೊಳಗಡೆ ನಾವೆಲ್ಲ ಆಕ್ಷನ್ ಪ್ಲಾನ್ ತಯಾರು ಮಾಡಿ ಯಾವುದು ಮಂಜೂರು ಮಾಡಿ ಸರ್ಕಾರದ ವತಿಯಿಂದ ಏನು ಮಂಜೂರು ಮಾಡಬೇಕು ಅವೆಲ್ಲವೂ ಕೂಡ ಮುಖ್ಯಮಂತ್ರಿ ಗಮನಕ್ಕೆ ತಂದು ಅದು ಮಂಜೂರು ಮಾಡಿಸಿ ಕೆಲಸ ಪ್ರಾರಂಭ ಮಾಡಿ ಮಾಡ್ತೀವಿ.
ಸರ್, ಮೂಡ ವತಿಯಿಂದ ಮೈಸೂರು ನಗರದಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂಗೆ 21 ಎಕರೆ ಜಾಗ ಕೊಡಲಿಕ್ಕೆ ಸಿದ್ಧವಾಗಿದೆ. ಅದು ಎಲ್ಲಿಗೆ ಬಂದಿದೆ?
ಸಾತಗಳ್ಳಿಲಿ ಪ್ಲಾನ್ ಮಾಡಿದ್ವಿ. ತದನಂತರ ಅದು ಇಲವಾಲ ಕಡೆ ಶಿಫ್ಟ್ ಮಾಡಿದ್ರು.
ಇದು ಸಾತುಗಳಲ್ಲಿ ಆಗಿತ್ತು. ಈಗ ಇಲವಾಲ ಕಡೆ ಹೋಗ್ಬೇಕು ಅನ್ನೋ ತೀರ್ಮಾನಕ್ಕಿದೆ. ಇನ್ನು ಅಂತಿಮ ಅದು ಮಾಡಿ
ಇದ್ದಾರೆ ಸರ್ ಜಾಗ.
ಜಾಗ ಗುರುತು ಮಾಡಿದ್ದಾರೆ.
ಜಿಲ್ಲಾಡಳಿತ ವತಿಯಿಂದ ಮಾಡ್ತಾ ಇದ್ದಾರೆ.
ಜಿಲ್ಲಾಡಳಿತ DC ಮತ್ತು ಜಿಲ್ಲಾ ಪಂಚಾಯತ್ ಜಿಲ್ಲಾಡಳಿತ ಮಾಡ್ತದೆ.
ಈ ಹಿಂದೆ ನಾವು ನಮ್ಮ ಪ್ರಾಧಿಕಾರದ ವತಿಯಿಂದ ಪ್ಲಾನ್ ಮಾಡಿದ್ವಿ.
ನಮ್ಮ ಒಂದು ಸಹಕಾರ ಕೂಡ ಇದ್ದೇ ಇರ್ತದೆ, ಅದಕ್ಕೇನು ತೊಂದರೆ ಇಲ್ಲ.
ಸರ್, ಈಗ ಮೂಡಾದಿಂದ ಕಸ ನಿರ್ವಹಣೆ ಆಗ್ಬೋದು ಅಥವಾ ಕುಡಿಯೋ ನೀರಿನ ಘಟಕಗಳಾಗ್ಬೋದು, ಇವುಗಳ ನಿರ್ವಹಣೆ ಸೂಕ್ತವಾಗಿ ಆಗ್ತಾ ಇಲ್ಲ ಅನ್ನೋ ಆರೋಪ ತುಂಬಾ ಇದೆ ಸರ್. ಅದನ್ನ ಹೆಂಗೆ?
ಏನಕ್ಕೆ ಅಂತಂದರೆ ಹಿಂದೆ ಬಡಾವಣೆ ಕಡಿಮೆ ಇತ್ತು, ಈಗ ಎಕ್ಸ್ಟೆನ್ಷನ್ ಆದ್ರಿಂದ ಅದು ಸಮಸ್ಯೆ ಇದ್ದೇ ಇರ್ತದೆ. ಸಮಸ್ಯೆ ಒಂದೇ ಸಾರಿ ಎಲ್ಲವೂ ಕೂಡ ಪೂರ್ಣವಾಗಿ ಆಗೋದಿಲ್ಲ. ಅದರಿಂದ ಏನವರು ಸಮಸ್ಯೆ ಇದೆ, ಆ ಸಮಸ್ಯೆ ತಕ್ಕಂತೆ ನಾವು ಆ ಕೆಲಸಗಳನ್ನ ನಾವು ತ್ವರಿತ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಇಲ್ಲ ಸರ್, ಈಗ ಸ್ಟಾಫ್ ಎಷ್ಟು ಜನ ಇದ್ದಾರೆ, ವೆಹಿಕಲ್ಸ್ ಶಾರ್ಟೇಜ್ ಇದೆ ಅನ್ನೋದು ಒಂದಷ್ಟು ಆರೋಪಗಳು ಇದೆ, ಸ್ಟಾಫ್ಗಳಿಲ್ಲ ಅನ್ನೋದಿದೆ, ಮತ್ತೆ ನಿರ್ವಹಣೆಗೆ ಘಟಕಗಳೇ ಇಲ್ಲ ಅನ್ನೋದು ಆರೋಪನೂ ಇದೆ ಸರ್.
ಈ ಹಿಂದೆ ಜನಸಂಖ್ಯೆ ಕಡಿಮೆ ಆಯಿತು, ಮನೆಗಳು ಕಡಿಮೆ ಇದ್ದಾವೆ.
ಈಗ
ತದನಂತರ ಏನಾಯಿತು, ಮನೆಗಳೆಲ್ಲ ಜಾಸ್ತಿ ಬಂತು, ಟನ್ನೇಜ್ ಏನಿದೆ ಟನ್ನೇಜು ಜಾಸ್ತಿ ಬಂತು.
ಜಾಸ್ತಿ ಜಾಸ್ತಿ ಆಗಿದೆ.
ಅದ್ರ ಪ್ರಕಾರ ನಮ್ಮವ್ರು ಏನಿದೆ ಆ ಟೆಂಡರ್ ಮಾಡಿ ಆ ವೇಸ್ಟ್ ಒಂದು ಕಲೆಕ್ಟ್ ಮಾಡಿ ಕಾರ್ಪೊರೇಷನ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ.
ಅದ್ರ ಪ್ರಕಾರ ಈಗ
ಅದು ಒಂದು ಆಗ್ತಾ ಇದೆ.
ಕಾಮಗಾರಿಗಳೆಲ್ಲ ಯಾವಾಗ ಮುಗಿಯಬಹುದು ಸರ್ ಇದು? ಸ್ಟಾರ್ಟ್ ಆಗಿರ್ತಕ್ಕ
ಎರಡನೇದು ಬಂದು ಕುಡಿಯೋ ನೀರಿಂದು ಟ್ಯಾಂಕರ್ಸಲ್ಲಿ ಎಲ್ಲೆಲ್ಲಿ ಶಾರ್ಟೇಜ್ ಇದೆ ಅದು ಸಪ್ಲೈ ಮಾಡ್ತಾ ಇದ್ದಾರೆ.
ಒಂದು
ಕುಡಿಯೋ ನೀರಿನೇನು ಆ್ಯಸ್ ಆಫ್ ನಾವು ಏನು ಸಮಸ್ಯೆ ಇಲ್ಲ.
ಕುಡಿಯೋ ನೀರು ನಾವು ಟ್ಯಾಂಕರ್ ಮುಖಾಂತರ ಮಾಡ್ತಾಯಿದ್ದೀವಿ.
ಮತ್ತು ಈಗಲೂ ಏನು ವಿಸಿಟ್ ಮಾಡಿರ್ತಕ್ಕಂಥ ಒಂದು ಪ್ಲೇಸು ಜರ್ಮನ್ ಪ್ರೆಸ್ಸಿಂದ ಇಲ್ಲಿಗೆ ನೀರು ಕನೆಕ್ಷನ್ ಕೊಟ್ಟರೆ ನಮ್ಮದೊಂದು 4-5 ಲೇಔಟು ಸಂಪೂರ್ಣ ಯಾವುದೇ ನೀರು ಸಮಸ್ಯೆ ಬರಲ್ಲ.
ಹೊಸ ನಿರ್ವಹಣೆ ಅಲ್ಲಿ ನೀರು ಬಂದು ಇಲ್ಲಿಂದ ವಸಂತನಗರ ಮತ್ತು ಲಲಿತಾದ್ರಿಪುರ ಬಡಾವಣೆ ಇವೆಲ್ಲವೂ ಆಗ್ತವೆ.
ಸ್ಟಾರ್ಟ್ ಆಗಿರ್ತಕ್ಕಂಥ ಕಾಮಗಾರಿ ಯಾವೆಲ್ಲ ಮುಗಿಬೋದು ಸರ್? ಯಾವ ತಿಂಗಳು ಮುಗಿಬೋದು?
ಅಲ್ಲ ಸರ್, ಈಗ CM ಅವರ ಬಳಿಗೆ ಈ ತರದ ಸಮಸ್ಯೆಗಳಿಗೆ ಒಂದು ಹೊಸ ಪ್ಲಾನ್ ಏನಾದ್ರು ಕೊಡ್ತಾರಾ?
ಹಾಂ,
ಯಾಕೆಂದ್ರೆ ಕಸ ನೀರು ಇರ್ಬೋದು, ನೀರು ಕುಡಿಯೋ ನೀರು ಇರ್ಬೋದು, ಬೇಡಿಕೆ ಮುಖ್ಯ ಆಗುತ್ತೆ ಅಂತ.
ಮೈಸೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಡಾವಣೆಗಳಿಗೆ ಪೂರ್ಣ ಪ್ರಮಾಣದ ಅನುಕೂಲ ಸೌಲಭ್ಯ ಸಿಗ್ತಕ್ಕಂಥ ವ್ಯವಸ್ಥೆಯಲ್ಲಿ 26ನೇ ತಾರೀಕು KDB ಮೀಟಿಂಗಲ್ಲಿ ನಾವು ಆಕ್ಷನ್ ಪ್ಲಾನ್ ಮಾಡಿ ಅವ್ರ ಮುಂದೆ ಮಂಡಿಸಿ, ಅದು ಸರ್ಕಾರದ ವತಿಯಿಂದ ಏನು ಅದು ಯಾವ ಪಟ್ಟಣ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಎಲ್ಲ ಸಂಯುಕ್ತವಾಗಿ ಅವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಲೇಔಟ್ ಸ್ಥಳೀಯ ಸಂಸ್ಥೆ
ಮತ್ತು ಲೇಔಟ್ಗಳ ಬಗ್ಗೆ ಅವರು ಇವಾಗ ನಾವೆಲ್ಲ ಉದಾಹರಣೆ ಕೇಸಾಲುಂಡ್ರಿ ಇನ್ಸಿಡೆಂಟ್ ನಡೀತು, ಅದು ಪಟ್ಟಣ ಪಂಚಾಯತಿ ಬೋಗಾದಿಗೆ ಹೋಗುತ್ತೆ, ಮೂಡಾದ ಮೇಲೆ ಹೇಳ್ತಿದ್ರು. ಹಾಗಾಗಿ ಅವೆಲ್ಲನೂ ಅವ್ರಿಗೆ ಹ್ಯಾಂಡ್ ಓವರ್ ಜವಾಬ್ದಾರಿ ಕೊಟ್ಟು ಅವ್ರು ಹ್ಯಾಂಡ್ ಓವರ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಯ ಏನೋ ಒಂದು ಸಮಸ್ಯೆ ಇದೆ ಹಾಗೆ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕಾರ್ಯವನ್ನು ಮಾಡ್ತೀವಿ.
ಸರ್, ಈಗ ಬಹುಮಾಡಿ ಕಟ್ಟಡಗಳನ್ನ ಕೆಲವೊಂದ್ ಕಡೆ ಸ್ಲಮ್ ಏರಿಯಾಗಳನ್ನ ವಹಿಸ್ಕೊಳ್ಳಿಕ್ಕೆ ಪಟ್ಟಣ ಪಂಚಾಯತಿಲಿ ಅನುದಾನ ಇಲ್ಲ, ಆ ಥರ ಹಿಂದೇಟ್ ಆಗ್ತಾ ಇದ್ದಾರೆ ಸರ್. ಅದು ಹೆಂಗೆ ಮಾಡ್ತಾರೆ
ಇಲ್ಲ, ಇದು ಸರ್ಕಾರದ ಮಟ್ಟದಲ್ಲಿ ಎಲ್ಲವೂ ಕೂಡ ಆಕ್ಷನ್ ಪ್ಲಾನ್ ಹೋಗಿ ಮಂಜೂರಾತಿ ಇದೆ, ಕೋಡ್ ಆಫ್ ಕಂಡಕ್ಟ್ ಇತ್ತು, ಅದು ಬಂದ ಮೇಲೆ ಅದನ್ನು ಹೊಸ ಏನು ಹೌಸಿಂಗ್ ಕಾಂಪ್ಲೆಕ್ಸ್ ಇದೆ, ಅದು ಮಾಡಲಿಕ್ಕೆ ಕ್ರಮ ತಗೊಳ್ತೀವಿ ನಾವು.
ಸರ್? ಎಲ್ಲವೂ ಅಂತಿಮವಾಗಿ ನಿಲ್ಲುವಂಥದ್ದು ಅನುದಾನದ ಮೇಲೆ.
ಹೌದು,
ಮೂಡಾದಲ್ಲೂ ಅಷ್ಟಾಗಿ ಅನುದಾನ ಇಲ್ಲ ಅನ್ನೋ ಮಾತಿದೆ. ಈ ನಿಟ್ಟಿನಲ್ಲಿ ಅನುದಾನ ತರೋ ನಿಟ್ಟಿನಲ್ಲಿ
ಮೂಡಾದಲ್ಲಿ ಅನುದಾನ ಕೊರತೆ ಏನಿಲ್ಲ ನಮ್ಮಲ್ಲಿ. ಅಕೌಂಟ್ 1 1 2 ಅಂತಿದೆ. ಆ 2 ಅಲ್ಲಿ 2 ಇರೋದು ಮೇಂಟೆನೆನ್ಸು ಒನ್ಲಿ ಹೆಚ್ಚು ಅಮೌಂಟ್ ಹೆಚ್ಚು ಕಡಿಮೆ ಮುನ್ನೂರು ಎಷ್ಟು ಕೋಟಿದೆ, 400 ಕೋಟಿಗಿಂತ ಹೆಚ್ಚಿನ ಹಣ ಇದೆ.
ಟೂ ಅಲ್ಲಿ ಮೇಂಟೆನೆನ್ಸ್ ಸರ್, ಒನ್ನಲ್ಲಿ ಡೆವಲಪ್ಮೆಂಟ್ 400 ಕೋಟಿ ಇದೆ.
ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು, ಈ ರಾಜ್ಯದ ಫೈನಾನ್ಸ್ ಮಿನಿಸ್ಟರ್ ಅವರು ಅವ್ರ ಮುಂದೆ ಕೂತು ಆ ಹಣವನ್ನು ಬಳಸ್ಕೊಳ್ತಕ್ಕಂಥದ್ದು ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಆ ಹಣವನ್ನು ಈ ಕಡೆ ಡೈವರ್ಟ್ ಮಾಡಿದ್ರೆ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮದೇ ಹಣದ ಕೊರತೆ ಏನಿಲ್ಲ.
ಈಗ
26ನೇ ತಾರೀಕು ಆದಮೇಲೆ ಕ್ರಮ ಆಗುತ್ತೆ ಅದು.
ಸ್ಟಾರ್ಟ್ ಆಗಿರ್ತಕ್ಕಂಥ ಕಾಮಗಾರಿಗಳು ಯಾವಾಗ ಮುಗಿಬೋದು ಸರ್? ಯಾವಾಗ ಮುಗಿಯೋ ನಿರೀಕ್ಷೆ ಇದೆ ನಿಮಗೆ?
ಈಗ ಸ್ವಲ್ಪ ಅನುದಾನ ಕೊರತೆ ಆಯಿತು. ಇವೆಲ್ಲನೂ 26ನೇ ತಾರೀಕು ಆದಮೇಲೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ಸರ್ಕಾರ ಮಟ್ಟದ ಕೂತು ಕೆಲಸ ಮಾಡಿ ಅದನ್ನು ತ್ವರಿತವಾಗಿ ಶುರು ಮಾಡ್ತೀವಿ. ಫೈನಾನ್ಸಿಯಲ್ನ ಸ್ಟಾರ್ಟ್ ಮಾಡ್ತೀವಿ.
ಮೈಸೂರಿಗೆ peripheral ring road.
Peripheral ring road ಮೊನ್ನೆ ತಾನೇ ಮೀಟಿಂಗ್ ಹೋಗಿದ್ರು.
ರಿಂಗ್ ರೋಡ್ DPRಗೆ ಇದು ಮಾಡಿದ್ದೀವಿ ಸರ್. ಸದ್ಯದಲ್ಲೇ ಒಂದು DPRಗೆ ಏಜೆನ್ಸಿ ಫಿಕ್ಸ್ ಆಗಿ DPR ready ಮಾಡೋ ಕಾರ್ಯ ಸ್ಟಾರ್ಟ್ ಆಗುತ್ತೆ.
ಅದು ಆಗುತ್ತೆ.
ಸರ್, ಒಟ್ಟು ಎಷ್ಟು ಟ್ಯಾಂಕರ್ಗಳ ನಿರ್ಮಾಣ ಪ್ರಗತಿ ನಡೀತಾ ಇದೆ?
ಟ್ಯಾಂಕರ್ಗಳು ಒಟ್ಟು ಎಷ್ಟಿದೆ?
ಎಷ್ಟೇ?
ಟ್ಯಾಂಕರು ಈಗ ಪ್ರತಿ ಏರಿಯಾ ವೈಸ್ ಬರ್ತದೆ. ಈಗ ಅಲ್ಲಿ ಇಲ್ಲೆಲ್ಲ ನೀರು ನಾವು ಬೋರ್ವೆಲ್ಲಲ್ಲೇ ಕೊಡ್ತಾ ಇದ್ದೀವಿ. ಇಲ್ಲೇನು ಸಮಸ್ಯೆ, ತುಂಬ ಸಮಸ್ಯೆ ಏನಿಲ್ಲ. ವಸಂತ ನಗರದ ಸಂಬಂಧಪಟ್ಟ ವಿಜಯನಗರ ದೊಡ್ಡ ಲೇಔಟ್ ಇದೆ.
ಅಲ್ಲಿ ನೀರು ಸಮಸ್ಯೆ.
ಅಲ್ಲಿ ನಾವು ಡೈಲಿ ಅಂದರೆ 4 ಟ್ಯಾಂಕರ್ ಓಡ್ತಾ ಇದೆ.
ಟ್ಯಾಂಕರ್ ಮುಖಾಂತರ ಮಾಡ್ತಾ
ಯಾರು ಫೋನ್ ಮಾಡ್ತಾರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಹೋಗಿ ಅವ್ರಿಗೆ ಕೊಡುವಂಥ ಒಟ್ಟು ಸಮಸ್ಯೆ ಇಲ್ಲ.
ಕೆಲಸಕ್ಕೆ ನೀರಿನ ಸಮಸ್ಯೆ ಇಲ್ಲ. ಟ್ಯಾಂಕರ್ ಮುಖಾಂತರ ಹೋಗ್ತದೆ.
ಈಗೆಲ್ಲ ಸಾಲ್ವ್ ಆಗಿದೆ.
ಏನೋ ಕೇಳ್ತಿದ್ದೇನಪ್ಪ?
ಸರ್ ದಿನೇಶ್.
ಅದಾಗಲೇ ಅದಕ್ಕೆ.
Nandini, Bharat news TV, Mysore.